ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಸುರಕ್ಷೇತ್ರ ಬೋರಬಂಡದ ಶ್ರೀ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಹದಿನಾರನೇ ಜಾತ್ರಾ ಮಹೋತ್ಸವ ಹಾಗೂ ಕಲ್ಯಾಣೋತ್ಸವ ಕಾರ್ಯಕ್ರಮ ನಾಳೆಯಿಂದ ಪ್ರಾರಂಭವಾಗಲಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕೇಂದ್ರ ಸೇವಾ ಸಂಸ್ಥೆಯಿಂದ ಆಯೋಜಿಸಿರುವಂಥ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ದೇವರ ದರ್ಶನವನ್ನು ಪಡೆದುಕೊಂಡು ಪುನೀತರಾಗಬೇಕೆಂತೇಳಿ ಎಲ್ಲರಲ್ಲಿ ಕೇಳಿಕೊಂಡ ಮಣಿಕಂಠ ರಾಠೋಡ್.
ಮಿತ್ರರಿಗೆ ಮತ್ತು ಸಹೋದರರಿಗೆ ಈ ಒಂದು ಬೋರಬಂಡದ ಲಕ್ಷ್ಮೀ ತಿಮ್ಮಪ್ಪ ಜೀರ್ಣೋದ್ಧಾರ ಸೇವಾ ಸಂಘ ವತಿಯಿಂದ ಸ್ವಾಗತ. ಮತ್ತು ಈ ಒಂದು ಪ್ರೆಸ್ ಮೀಟ್ ಇರುವ ಕಾರಣ ಏನಪ್ಪ ಅಂತಂದರೆ, ನಾಳೆ ನಾಲ್ಕನೇ ತಾರೀಕು ಮಂಗಳವಾರ ಮತ್ತು ಬುಧವಾರ, ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು ಸತತ ಹದಿನಾರು ವರ್ಷಗಳಿಂದ ಏನು ಲಕ್ಷ್ಮೀ ತಿಮ್ಮಪ್ಪ ಜಾತ್ರಾ ಮಹೋತ್ಸವ ಮತ್ತು ಕಳ್ಳನ ಮಹೋತ್ಸವ ಜರುಗ್ತಾ ಇದೆ. ಅದೇ ಥರ ಇದು ಹದಿನಾರನೇ ಮಹೋ ಜಾತ್ರಾ ಮಹೋತ್ಸವ ಮತ್ತು ಕಲ್ಯಾಣೋತ್ಸವ ದಿನಾಂಕ ನಾಲ್ಕು ತಾರೀಕು ಮಂಗಳವಾರ, ಐದು ತಾರೀಕು ಬುಧವಾರ ಅಂದು ಜರುಗಲಾಗುವುದು. ನಾಲ್ಕನೇ ತಾರೀಕು ಬೆಳಗ್ಗೆ ಐದೂವರೆಗಳಿಂದ ಐದೂವರೆಯಿಂದ ಸತತವಾಗಿ ಮತ್ತು ಐದನೇ ತಾರೀಕು ಬೆಳಗ್ಗೆ ಐದು ಗಂಟೆ ಗಂಟೆ ಐದೂವರೆ ಗಂಟೆಗೆ ಸುಪ್ರಭಾತ ಸೇವೆ, ಆರು ಮೂವತ್ತಕ್ಕೆ ಪಂಚಾಮೃತ ಅಭಿಷೇಕ ಹಾಗೂ ಅಲಂಕಾರ, ಎಂಟು ಗಂಟೆಗೆ ರಥ ಮತ್ತು ಹೋಮೆ, ಒಂಬತ್ತುವರೆ ಗಂಟೆಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ಅಭಯಂಗ ಸ್ನಾನ ಹಾಗೂ ಕಲ್ಯಾಣೋತ್ಸವ, ಹನ್ನೊಂದುವರೆ ಗಂಟೆಗೆ ಲಕ್ಷ್ಮೀ ತಿಮ್ಮಪ್ಪ ದೇವರ ರಥೋತ್ಸವ ಸೇವೆ ಮತ್ತು ಉಂಜಲ ಸೇವೆ, ನಂತರ ಮಹಾಮಂಗಳಾರತಿ, ಪ್ರಸಾದ. ಅದೇ ಥರ ಪ್ರಸಾದ ವಿತರಣೆ ಹಾಗೂ ಕೈಕುಸ್ತಿ ಕಾರ್ಯಕ್ರಮವನ್ನು ಜರುಗಲಾಗುವುದು. ಐದನೇ ತಾರೀಕು ನಮ್ಮ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಐತಿಹಾಸಿಕ ಸ್ಥಾನ ಏನು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಮತ್ತು ನಮ್ಮ ಅಕ್ಕಪಕ್ಕ ಎಲ್ಲ ತಾಂಡಗಳಲ್ಲಿ ತಾಂಡಗಳು ಊರುಗಳು ಆಯಿತು. ನಾವು ಸೆಕೆಂಡು ತಿರುಪತಿ ಅಂತೇಳಿ ಭಾವಿಸ್ತೀವಿ. ಆ ತಿರುಪತಿ ತಿಮ್ಮಪ್ಪನ ಒಂದು ಹದ ಹದಿನಾರನೇ ಮಹೋತ್ಸವಕ್ಕೆ ಇಡೀ ಸಮಸ್ತ ನಾಡಿನ ಜನತೆಗೆ ಅವತ್ತು ತ ನಾವೆಲ್ಲರೂ ನಮ್ಮ ಊರು ವತಿಯಿಂದ ಮತ್ತು ನಮ್ಮ ಈ ಜೀರ್ಣೋದ್ಧಾರ ಸೇವಾ ಸಂಘ ವತಿಯಿಂದ ಸುಸ್ವಾಗತ ಮಾಡ್ತೀವಿ. ಅದೇ ಥರ ತಾವೆಲ್ಲರೂ ಬಂದು ಲಕ್ಷ್ಮೀ ತಿಮ್ಮಪ್ಪ ದೇವರ ಆಶೀರ್ವಾದವನ್ನು ಪಡೆದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯ ಆಗಬೇಕಂತೇಳಿ ಎಲ್ಲರಲ್ಲಿ ಕೇಳ್ಕೊತೀವಿ.
ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ, ಸುಕ್ಷೇತ್ರ ಬೋರಬಂಡ. ದಿನಾಂಕ ನಾಲ್ಕು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಸುಪ್ರಭಾತ ಸೇವೆ, ಆರು ಗಂಟೆಗೆ ಪಂಚಾಮೃತ ಅಭಿಷೇಕ ಹಾಗೂ ಅಲಂಕಾರ, ಒಂಬತ್ತಕ್ಕೆ ಪುರುಷ ಸೂಕ್ತ ಹೋಮ ಹಾಗೂ ಸೂಕ್ತ ಹೋಮ, ನಂತರ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ಮಹಾನೈವೇದ್ಯ ಹಾಗೂ ಮಂಗಳಾರತಿ, ಬ್ರಾಹ್ಮಣರಿಂದ ಬ್ರಾಹ್ಮಣರಿಗೆ ತೀರ್ಥ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಸಂಜೆ ಆರು ಗಂಟೆಗೆ ಕಾರ್ತಿಕ ದೀಪೋತ್ಸವ, ಮಂಗಳಾರತಿ, ರಾತ್ರಿ ಎಂಟರಿಂದ ಬೋರಬಂಡ ಗ್ರಾಮದ ಸಾಬಪ್ಪ ಕೆಳಮನಿ ಇವರ ಮನೆಯಿಂದ ತಿಮ್ಮಪ್ಪ ದೇವಸ್ಥಾನದವರೆಗೆ ಪಲ್ಲಕ್ಕಿ ಉತ್ಸವ ಇರುತ್ತದೆ ಮತ್ತು ರಾತ್ರಿ ಸಾರ್ವಜನಿಕರ ಭಜನೆ ಕಾರ್ಯಕ್ರಮ ನಡೆಯುತ್ತದೆ. ಮತ್ತು ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಪೂರ್ಣಿಮಾ ಹುಣ್ಣಿಮೆರಂದು ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಸು ಸುಪ್ರಭಾತ ಸೇವೆ, ಆರು ಮೂವತ್ತಕ್ಕೆ ಪಂಚಾಮೃತ ಅಭಿಷೇಕ ಹಾಗೂ ಅಲಂಕಾರ, ಎಂಟು ಗಂಟೆಯಿಂದ ರಥಾಂಗ ಹೋಮ, ಒಂಬತ್ತು ಗ- ಮೂವತ್ತು ಗಂಟೆಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ಅಭ್ಯಂಗ ಸ್ನಾನ ಹಾಗೂ ಕಲ್ಯಾಣೋತ್ಸವ, ಹನ್ನೊಂದು ಮೂವತ್ತಕ್ಕೆ ಲಕ್ಷ್ಮೀ ತಿಮ್ಮಪ್ಪ ದೇವರ ರಥೋತ್ಸವ, ಸೇವಾ ಮತ್ತು ಉಜ್ವಲ ಸೇವೆ, ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಇರುತ್ತದೆ. ಅದರಿಂದ ಎಲ್ಲ ಸುತ್ತಮುತ್ತಲಿನ ಗ್ರಾಮ, ಯಾದಗಿರಿ ಜಿಲ್ಲೆ ಅಷ್ಟೇ ಅಲ್ಲದೆ ಬೇರೆ ನಮ್ಮ ಪಕ್ಕದ ರಾಜ್ಯವಾದ ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಬೇರೆ ಜಿಲ್ಲೆಯಿಂದ ಎಲ್ಲರೂ ಬಂದು ದೇವರ ಆಶೀರ್ವಾದ ಪಡೆಯಬೇಕೆಂದು ವಿನಂತಿ ಮಾಡುತ್ತೇನೆ.